ಒರ 14ನೇ ಶತಮಾನೋಡು ವ್ಯಾಸರಾಯರು ಕೇಂದು ಬಿಡುಪೇರಿಗೆ ಈತು ಜನ ನಮ್ಮ ಉಲ್ಲ ಇಂದೆಟ್ಟು ವೈಕುಂಠಗ ಪೋಪುನಕಲಿ ಏರು ಅಂದು. ಅಪಗ ಒಂಜಾತು ಜನಕಲು ವ್ಯಾಸರಾಯರ್ಗು ಗುರುಕುಲೆಗ್ ಬಾಳ ಬಾಳ ಸಂತೋಷ ಆವಡು ಪನ್ಪುನ ಕಾರಣಗಾತ್ರ ಗುರುಕುಲೆ ಈರುಪ್ಪುನ ಈರತ್ತಂದೆ ವೇತೇರು ಎಂದು ಪಂಡೇರಿಗೆ ವ್ಯಾಸರಾಯರ್ಗೆ ಸಮಾಧಾನ ಅತ್ತಿಚ್ಚಿ. ಒಂಜಾತು ಜನ ತನ್ನ ಪಾಂಡಿತ್ಯದ ಬಗ್ಗೆ ತನ್ನ ಬಗ್ಗೆ ಅಹಮ್ಮಿಕೊಪ್ಪುನಯ ಬಹುಶಃ ಎನ್ನ ತೆರೆಯುವುದ ಪ್ರಕಾರ ಯಾನೇ ಪೋಪೆನದ ಅನ್ನೋ ಒಂದು ಸ್ವಾಭಿಮಾನಡು ಪಂಡೆಗೆ ಇಚ್ಚಿ. ಅಕೇರಿಗೆ ವ್ಯಾಸರಾಯರ್ನ ಗೇನ ದಿಟ್ಟಿ ಪೋತಿನವು ಮೂಲೆಡು ಕುಲ್ಲಿ ನಂಚಿನ ಕನಕದಾಸರ್ನ ಕಡೆಗೆ. ಕನಕದಾಸರ್ನ ಕಡೆಗೆ ತುದು ಓ ಕನಕ ಪನಪ ಏರ್ ವೈಕುಂಠಗ ಪೋವೇರ್ ನಮ್ಮ ಇಟ್ಟು. ಅಪಗ ಕನಕದಾಸರ್ ಪಂಡರಿಗೆ ನಾನು ಹೋದರೆ ಹೋದೇನು ಅಂದು. ಇಡೀ ಸಭೆ ತೆಲ್ತಿನ್ಗೆ ದಾಸಕೂಟ ವ್ಯಾಸಕೂಟ ತೆಲ್ತಿನ್ಗೆ ಅತ್ತು ಮಾರ್ಯಾರೆ ಈತ ಈತ ಪಂಡಿತೋತ್ತಮರು ಉಪ್ಪುನಗ ಆ ಸಮುದಾಯ ಬತ್ತಿನಂಚಿನ ಕನಕದಾಸೆ ಸ್ವರ್ಗಗ ಬೋಪೆಗೆ ನಾನು ಹೋದರೆ ಹೋದೇನು. ಅಪಗ ವ್ಯಾಸರಾಯರ ಪಂಡರಿಗೆ ಸರಿಯಾಯಿನ ಉತ್ತರ ಅಂದು. ದಯ ಪಂಡ ಯಾಪ ನಮ್ಮ ಉಲೈಡ್ ನಾನು ಪನ್ಪುನವು ಹೋದರೆ ನಮ್ಮ ಪೋಪ ವೈಕುಂಠ. Luckiest generation of 21 century, 21ನೇ ಶತಮಾನದ ಅತ್ಯಂತ ಅದೃಷ್ಟಶಾಲಿ ಸಮುದಾಯ ಪೀಳಿಗೆ ಇತ್ತಲ್ಲ ಅವು. ಈ ಸಲ ಒಂಜಿ ವೇಳೆ ವ್ಯಾಸರಾಯರು ಬತ್ತದೋ ಸರಳಾಯರು ಬತ್ತದೋ ಏರಪ್ಪ ಈ ಸಲ 21ನೇ ಶತಮಾನಡು ಸ್ವರ್ಗಗ್ ವೈಕುಂಠಗ್ ಪೋಪು ನಿಂದು ಪನ್ನಾಗ ಈ ಸಬೆಟ್ಟು ಕುಲ್ಲಿನ ನಮ್ಮ ಸ್ಟೇಜ್ ಕುಲ್ಲಿ ನಮ್ಮ ಮಾತ ಕೈದರ್ಪು ಅವೆಂಚ ಸರ್ ನಮ್ಮ ಮಾತ್ರ ಅಂದು ನಿಕನ ಪಪ್ಪನ ಆರ್ನ ಪಪ್ಪನ ಆರ್ನ ಪಪ್ಪನ ಆರ್ನ ಪಪ್ಪನ ಕಾಲಗ್ ತೂವೋಡು ತೂವೋಡು ಒಂದು ಕಡೆ ಕಣ್ಣುಡು ಕೊಡಿದಿಕ್ಕ ದೆತ್ತೊಂದು ಅಂಗಲಾಪುಡು ಕಾತೊಂದು ಬತ್ತಿನಂಚಿನ ಏತೋ ಸಂಗತಿಲು ಈ ವರ್ಷ ಅದು ಪೋಂಡು ತೂಡೆ. 496 ವರ್ಷ ಸರಯೂ ತೀರಡು ರಾಮಗೊಂಜಿ ಜನ್ಮಭೂಮಿದ ಪೊರ್ಲು ಪೊಳಿಕೆದ ಒಂಜಿ ಗುಡಿಗುಂಡಾರನ್ನು ಕಟ್ಟೋಡು ಪನ್ಪುನ ಆಸೆ ಇತ್ತು. ಸಾಧ್ಯಾತಿ ಜುತುಲಿ ಈ ದುಂಬು ಏತೇತೋ ಜನ ಬತ್ತೇರು ನಮ್ಮ ಹಿರಿಯಕ್ಲು ಮುರಾನಿ ಮುಟ್ಟ ಕರಿನಕ್ಲೆಗೆಲ್ಲ ಸಾಧ್ಯಾತಿ. ಕರಿ ವರ್ಷ ಜನವರಿ ತಿಂಗಳು ಅಯೋಧ್ಯೆಡು ರಾಮ ಸ್ವಭೂಮಿಡು ಮಂದಿರ ನಿರ್ಮಾಣ ಅಂಡು. ಈ ಕುಂಭಮೇಳ ಆಪುಂಡು ಎಕಾಡ್ದಿಂಚ ಉಲ್ಲೇಖ ಒಂದು 4 ವರ್ಷಗೊರ ಕುಂಭಮೇಳ ಆಪುನ ಕ್ರಮ, ಅವು ಅರ್ಧ ಕುಂಭಮೇಳ. ಆಜಿ ವರ್ಷಗೊರ ಕುಂಭಮೇಳದ ಕುಡೊಂಜಿ ಪ್ರಕಾರ ನಡಪುಂಡು. ಅರ್ಧ ಕುಂಭಮೇಳ, ಪೂರ್ಣ ಕುಂಭಮೇಳ ಅಂದ್. ಐಡ್ದು ಬೊಕ್ಕ 12 ವರ್ಷಗೊರ ಕುಂಭಮೇಳ ಅಂದ ಆಪುಂಡು, ಪರಿಪೂರ್ಣವಾಯಿನ ಕುಂಭಮೇಳ. ಆಂಡ ಬಾ ಅದೃಷ್ಟ ತೂಲೆ, ನಾಲೋ ಪದ್ರಾಡೋ ಆಜೋ ಈ ಲೆಕ್ಕಾಚಾರಡು ಪುನಃ ನಮಕ್ 12 ಇಂಟು 12 ಪಂಡ 144 ವರ್ಷ ನಮ್ಮ ಜೀವಡುಪ್ಪುನ ಸಮಯಡಾವಡೆ ದಾದ ಅದೃಷ್ಟ ಎಂದು. ಅಂಚಾದು ಆ ಕುಂಭಮೇಳನ ಮೇಲ್ನೋಟಗ ತೂನಗ ಗಂಗಾ ನದಿ ಟಾಪುನ ಶಿವ ಸನ್ನಿಧಾನದ ಆರಾಧನೆ ಎಂದು ನಡಪುಂಡು. ಅತ್ತು ಆ ಕುಂಭಮೇಳ ನಡಪೆರೆಲ ಈ ಕ್ಷೇತ್ರದ ಉಲೈಡ್ ಅಧಿಪೀಠಡು ಉಪ್ಪುನಂಚಿನ ಮಹಾವಿಷ್ಣುವೇ ಕಾರಣ. ಎಂಚಂದಕ್ಕೇನುವರೆ ಆನಿ ಪೇರಕಡಲನ್ನು ತುಳಿತದು ಅಮೃತೋಪನ್ಪುನ ಸಿರಿಗಿಂಡೆನು ಪತ್ತೊಂದು ಗರುಡನ ಮಿತ್ತು ಓಲೆಗಾದು ಬಾನಸಾದಿಡು ರಾವಂದುಪ್ಪುನ ವಿಷ್ಣುದೇವರ್ನ ಪುಣ್ಯದ ಅಮೃತದ ಸಿರಿಗಿಂಡೆಡ್ದು ನಾಲು ಪನಿ ಭೂಮಿಗೆ ಬುರುಂಡುಗೆ. ಆ ನಾಲು ಪನಿಕುಲೆ ಹರಿದ್ವಾರ, ನಾಸಿಕ್, ಉಜ್ಜಯಿನಿ, ಪ್ರಯಾಗ್ ಆಯ್ನವು. ಅಂಚಾದು ಅವು ಅಮೃತತ್ವದ ಕುಂಬೋಡ್ದು ಬೂರ್ನಂಚಿನ ಸುದಾಯಿ ನಡೆದವರ ಐಕು ಕುಂಭಮೇಳ ಅಂದು ಪುದರ್. ದಾದ ವಿಚಿತ್ರ ತುಲೆ, 1.5 ಲಕ್ಷ ಟಾಯ್ಲೆಟ್ಸ್ ಕಟ್ಟುದಿರಿಗೆ. ಏತೋ ಸಲ ಒಂಜಿ ಸಭೆಲೇಸದ ಖರ್ಚುದ ಸಂಖ್ಯೆವು. ಆತು ಟಾಯ್ಲೆಟ್ಸ್ ಕಟ್ಟೋಡಿತ್ತಿನ ಬಾಕಿದ ವ್ಯವಸ್ಥೆಲೆ ಎತ್ತು ಬೊಕ್ಕ ತುಕ್ಕ. ಜಗತ್ತಿಗೆ ಶ್ರೀಮಂತ ರಾಷ್ಟ್ರ ದೊಡ್ಡಣ್ಣ ಪನ್ಪುನ ಪುದರು ಪಡೆಯಿನಂಚಿನ ಅಮೇರಿಕ, ಅತ್ಯಂತ ಮೂಲಭೂತವಾದಿ ಐನಂಚಿನ ರಾಷ್ಟ್ರ ಪನ್ಪುನ ಆಫ್ರಿಕಾ, ಕಿನ್ಯ ರಾಷ್ಟ್ರ ಅಂಡಲ ಜಗತ್ತುಡೆ ಪರಿಪೂರ್ಣ ಚಲನಶೀಲ ರಾಷ್ಟ್ರ ಪನ್ಪುನ ಪುದರ್ ಪಡೆಯಿನಂಚಿನ ಆಸ್ಟ್ರೇಲಿಯಾ ಸೇರಿನಂಚ 82 ರಾಷ್ಟ್ರ ಭಾರತಗ ಮನವಿ ಪತ್ರ ಬರೆಂಡಿಗೆ. ನಿಖಿಲ್ನ ದೇಶೋಡು ನಡಪುನ ಕುಂಭಮೇಳನು ಎಂಕಿಲ್ನ ದೇಶೋಡು ಲೈವ್ ಮಲ್ಪೋಲಿ ಅಂದು ನೇರ ಪ್ರಸಾರ. ಈತು ಪೂರ ಬೆಕ್ಕಸ ಬೆರಗಡು 82 ದೇಶ ತೂನಗ ನಮ್ಮ ಮೂಲು ಕಾರ್ದಡಿಗೆ ಬೂರು ಸೈತೇರು, ಸುದೆಟ್ಟು ಒಂಜೆ ಸುದೆಟ್ಟು ಬೂರ್ದು ಏರಗ ಸೀಕು ಬತ್ತುಂಡೋ, ಈ ಕುಂಭಮೇಳದ ಪಿರ ಕೊರೋನಾ ಪುಟ್ಟುಂಡೋ ಇಂಚೆ ಎತ್ತೆದ್ದೆತ್ತೊಂದುಲ್ಲ. ಇಂದು ನಮ್ಮ ಅವಸ್ಥೆ ಬಂದುಲೆ. ಅದೃಷ್ಟವಂತ ವರ್ಷ ಇಂದು ನಮ್ಮ ಆಯುಷ್ಯದ ಭಾಗ್ಯ. ಕೋಡೆ ಯಾನೊಂದು ಉಪನ್ಯಾಸಕ್ಕೆ ಓದಿತ್ತೆ, ಉಪ್ಪಳದ ಕೈಯಾರು ಅವ್ರಲ್ಲ ಪ್ರತಿಷ್ಠೆ ಆತಿನ ದೇವರು ವಿಷ್ಣುಮೂರ್ತಿ. ಸರಿ ಸುಮಾರು ಒಂಜಿ 500 ವರ್ಷ ಒಂಜಿ ಗುಯಲುದುಲ ಉಲ ಇತ್ತಿನಂಚಿನ ವಿಷ್ಣುಮೂರ್ತಿ ದೇವರು ಈ 2025ನೇ ವರ್ಷಡು ಭೂಮಿದುಲೈ ಕಲಶ ಕೊಪ್ಪರಿಗೆ ಉದಿತು ಬತ್ತಿನಲಕ ಬತ್ತದು ಪ್ರತಿಷ್ಠೆ ಪಡೆಯರು. ಮೂಲುತುಲಿ ಎತ್ತು ವರ್ಷಡ್ದು ಪಾಳುಬೂರ್ನಂಚಿನ ಆರಾಧನೆ ಹಿಡ್ದು ದೂರವರಿದಿನಂಚಿನ ಜನಕಲ್ಲ ಸಂಪರ್ಕ ಇಜ್ಜಾಂದಿನಂಚಿನ ಕ್ಷೇತ್ರ ಈ ವರ್ಷಡೆ ಉದಿಯಬೆ ನೋಡಿ. ಇಂದು ಅದೃಷ್ಟದ ವರ್ಷ, ಅದೃಷ್ಟದ ವರ್ಷ. ಅಂಚಿನ ಅದೃಷ್ಟ ವರ್ಷಡು ನಮ್ಮ ಮಾತ ಸೇರೊಂದ ನಾಗೇಶ ತಂತ್ರಿಲು ಬಾರಿ ಪೊರ್ಲುಡು ಪೀಠಗ್ ಇತ್ತೆ ಆವಾಹನೆ ಮಲ್ತೊಂದುಳ್ಳೇರು ಪಾಣಿಪೀಠಡು. ಐತು ಪೂರ್ಣ ಪ್ರಮಾಣಡು ಎನ್ಮ ನಮೂನೆದ ದ್ರವ್ಯನು ಒಟ್ಟು ಮಲ್ತದು ಅಷ್ಟಬಂಧನ ಮಲ್ತದು ಪ್ರತಿಷ್ಠೆ ಮಲ್ಪೇರು. ಬಹುಶಃ ಎಲ್ಲೆ ಪ್ರತಿಷ್ಠೆ ಮಲ್ಪೇರು. ಅಂಚ ಅದು ಶಯ್ಯಾದಿವಾಸಡುಂಡು ಬಿಂಬ. ತಂತ್ರಿಲು ಕಲಶ ಮೈತೇರು ಸರಿ ಒತ್ತೋನುಗ ತಂತ್ರಿ ಕಲಶ ಮೈತದು ಪೋಯಿ ಬೊಕ್ಕ ಐಕೊಂಜಿ ದೇವತಾ ಸಾನ್ನಿಧ್ಯ ಉಂಡು ಅಂತ ಅರ್ಥ. ತನ್ನ ಉಲೈದ ಪ್ರಾಣಶಕ್ತಿನ ಜಾಗೃತಿ ದಿಯೊಂದು ಪ್ರಾಣ ಅಪಾನ ವ್ಯಾನ ಉದಾನ ಸಮಾನ ಪನ್ಪುನ ಪಂಚಪ್ರಾಣನು ದಿಯೊಂದು ಪ್ರಾಣ ಪ್ರತಿಷ್ಠೆ ಮಲ್ಪೇರು. ಈ ಪ್ರಾಣ ಪ್ರತಿಷ್ಠೆ ಮಲ್ತಿನಂಚಿನ ಸಾನ್ನಿಧ್ಯಡು ನಿರಂತರವಾದ ವೃದ್ಧಿಯಾಪಾಪುಣೊಂದು ಕೇಂಡ ಭಕ್ತ ಸಂಪರ್ಕಡ ಆಪುಂಡು, ಸಾಮಾಜಿಕ ಸಂಪರ್ಕಡ ಆಪುಂಡು. ಎಕಾಡ್ದಿಂಚಿ ಬಿನ್ನೇರು ಪಂಡಿನ ಪಾತೆರ ಪುರ ಇಂದುವೆ ಆಯ್ತಾ ತಾತ್ಪರ್ಯದಾದ ಅಂದ ಪಂಡ ದೇವಸ್ಥಾನ ಪನ್ಪುನವು ಎಂಚೊಪ್ಪೊಡುಂದು ಪಂಡ ಯಾನೊಂಜಿ ನಾಲೈನ ಅಂಶನು ಪನ್ಪೆ ಕೆಲವರಿಗೆ ಕೈಪೆ ಎಂದಾವು. ಆಂಡ ಹಿಂದೂ ಧರ್ಮದ ಬೊಕ್ಕ ಭಾರತದ ಒಂಜಾತ್ ಉತ್ಕರ್ಷದ ಚಿಂತನೆ ದೊಟ್ಟಿಗೆ ಪನ್ಪುನ ಸಲಹೆ. ನಮ್ಮ ದೇವಸ್ಥಾನ ಕಟ್ಟುನ ಆಸಕ್ತಿ ಆಸ್ತೇನು ಸಾಮಾಜಿಕವಾದಿ ದಾಯ ದೂರ ದಿಯೊಂದುಲ್ಲ ಪನ್ಪುನ ಆಲೋಚನೆದ ನಡುಟು ಬರ್ಪುನಂಚಿನ ಸಂದೇಹ ಬಂದುಲೆ. ಈ ತಿರ್ಲೆ ಪನ್ಪುನಂಚಿನ ಜಾಗೆಡು ದೇವಸ್ಥಾನ ಕಟ್ಟಿ ಮಾತ್ರಗೆ ಇಡೀ ಭಾರತ ಬದಲಾಪುಚಿ. ಸುತ್ತಮುತ್ತ ಉಪ್ಪುನಂಚಿನ ಜನಕಲ್ನ ಕ್ಷಾಮಡಾಮರ ಕಷ್ಟಕೋಟಲೆ ಸೀಕು ಸಂಕಟ ದೂರಾಪುಚಿ. ಬೊಕ ದೇವಸ್ಥಾನ ದಾಯ ಕಟ್ಟೋಡು. ಬಹುಶಃ ಒಂಜಿ ಲೆಕ್ಕಾಚಾರ ಸರಾಸರಿ ಲೆಕ್ಕಾಚಾರ ಮಲ್ತೊಂದು ಬತ್ತಂಡ ನಾನು ಒಂಜಿ 10 ವರ್ಷ ಗಾಪುನಾಥ ದೇವಸ್ಥಾನ ಆಲ್ರೆಡಿ ತುಳುನಾಡು ಉಂಡು. ಪಿರದಾಯ ದೇವಸ್ಥಾನ ಕಟ್ಟೋಡು. ದೇವಸ್ಥಾನ ಪನ್ಪುನವು ದೇವೆರ್ನ ಅಗತ್ಯತ್. ಯಾಬಂಡೆತ ಕೋಡೆ ವಿಷ್ಣುಮೂರ್ತಿನವಳು ಪ್ರತಿಷ್ಠಾನ ಪಿರ ಈ ತಿರ್ಲೆಡುದಾಯ ವಿಷ್ಣುಮೂರ್ತಿಗೆ ಪ್ರತಿಷ್ಠೆ. ದೇವೆರಗ ಪಾಪ ಸುತ್ತಮುತ್ತ ತಿರುಗೆರೆ ಜಾಗೆಜ್ಜಿ, ಜನಕಲ ಸಂಪರ್ಕ ವ್ಯವಸ್ಥೆ ಜಿ, ವೈಕುಂಠರ್ದು ಭಾರತಗ ತುಳುನಾಡಿಗೆ ನೆಟ್ವರ್ಕ್ ತಿಕ್ಕುಜ್ಜಿ ಪನ್ಪುನ ಕಾರಣಕ್ಕೆ ತಿರ್ಲೆಡು ದೇವಸ್ಥಾನ ಕಟ್ಟಿದನೆ. ಅತ್ತೆ ಅತ್ತು ದೇವಸ್ಥಾನ ಪನ್ಪುನವು ದೇವೆರ್ನ ಅಗತ್ಯತ್ತು, ಸಮಾಜದ ಅಗತ್ಯ, ನಮ್ಮ ಅಗತ್ಯ, ನಮ್ಮ ಅಗತ್ಯ. ದೇವಸ್ಥಾನಡು ಬದಲಾವಡಿತಿನ ದೇವೆರ್ನ ಬಿಂಬತ್ತು ನಮ್ಮ ಐಕೋಸ್ಕರ ಎಕಡ ಸರಳ ಕೇಂದ್ಯ ಉಲೈ ಪ್ರತಿಷ್ಠೆ ಮಲ್ಪುನವು ಶಿಲಾಬಿಂಬನ ಅಂದು. ಹಿಂಗೆ ಶಿಲಾಬಿಂಬ ಅಂದ ರಾಜರಾಮಣ್ಣ ಬಾರಿ ಬೇಜಾರಾಪುದು. ದಾಯೆ ಸರ್ ಬಂಗಾರದ ಬಿಂಬ ಅಂಡ ಬಾರಿ ಇಷ್ಟನೇರೆಗ್ ಅತ್ತು ಹಿಂಗೆ ಬಾರಿ ಬೇಜಾರಾಪುಣಿ ದಾಯ ಪಂಡ ಯಾಪ ಈ ಶಿಲಾಬಿಂಬನ್ ದೀಪೇರ ಪಗ್ಗನ ಕೊಂಜಿ ಮುಖವಾಡ ಕನಸ ದೀಪೇರು ಬಂಗಾರ ಮುಚ್ಚುನ ಬೇಲೆ. ಕೆಲವರಿಗೂ ಅಂತ ಕೈಪೆಂದನಿಸು ಎನ್ನ ಪಾತೆರ ಶಾಸ್ತ್ರದ ಅದಪನ್ ಪ್ರತಿಮಾ ಶಾಸ್ತ್ರದ ಕಡ್ಡಕೇನ್ಲೆ ಯಾಪ ಮೂಲ ತಂತ್ರಿಲು ಕಲಶಮೈತೆ ತಂತ್ರಿಲು ಆ ನಿಖಲು ಪಾಡು ನಂಚಿನ ಬಂಗಾರದ ಕವಚಗ ಕಲಶಮೈ ಪೂಜೆ ಅದನ್ನು ತೆಗೀರಿ ಬನ್ಪೇರು. ಮೂಲ ಬಿಂಬಗ್ ಕಲಶ ಮೈತಿನ ಇಕ್ಕಲ ನಮ್ಮಕ್ಕಲ ಉಪ್ಪುನ ಸಂವಹನ ಐಕೋಸ್ಕರ ಗರ್ಭಗುಡಿತ ಓರ್ಲ ಒಂಜಿ ಎಲ್ಲ ಸಂದುಲ ಬುಡ ಅಂದೆ ಬಾಕಿಲು ಮಾತ್ರ ದೀತಿನಿ ಐಡ್ದು ಸಂವಹನ ಆವಡು ನಮ್ಮೂಲ ಇಂದು ಶಕ್ತಿ. ಆ ಮುಗುಳಿದ ಮಿತ್ತು ಉಪ್ಪುನಂಚಿನ ಪ್ರಕೃತಿ ಶಕ್ತಿ ನೇರವಾದ ಒಂಜಿ ನೂಲು ಜಪುಡ ಅಂಡ ಆ ಪಾಣಿ ಬಿಟ್ಟಾಗ ಮುಟ್ಟೋಡುಗೆ ಆತು ನೇರವಾದ ಪ್ರತಿಷ್ಠಾತನು. ಅವು ಒಂಜಿ ಸೈಂಟಿಫಿಕ್ ಆಯಿನಂಚಿನ ಸ್ಟ್ರಕ್ಚರ್, ಅವು ವೈಜ್ಞಾನಿಕವಾಯಿನ ಸಂರಚನೆ. ಅವಳು ಯಾಪ ನಮ್ಮ ಬೊಕ ಬಿಂಬದ ನಡುಟ್ಟು ಒಂಜಿ ಬಂಗಾರದ ಕವಚನ ದೀಪನ ಸಂವಹನಗೊಂಜಿ ಅಡೆ ತಡೆ. ಅವು ಅಲ್ತಿಡ್ದು ಪತ್ತದು ದೇವರನ ಮೋನೆಗೆ ದೀಪುನಂಚಿನ ಬಂಗಾರದ ಕಣ್ಣು ಮೂಕು ಅಡೆ ಮುಟ್ಟ. ಐಕೋಸ್ಕರ ನಮ್ಮ ತಿರ್ಲೆದ ಕೆಲು ಒಂಜಿ ಸಂಕಲ್ಪ ಮಲ್ತೋನುಗ ವಿಷ್ಣುಮೂರ್ತಿ ದೇವಸ್ಥಾನ ಬೆಳಗಡು ಒತ್ತೋನುಗ ಪಿದೈಡು ವ್ಯವಸ್ಥೆ ಮಾತಾ ರೀತಿಡು ಬೆಳಗಡು ಮೂಲ ಬಿಂಬ ಮೂಲ ಪೊರ್ಲುಡೆ ಉಪ್ಪಡು ದೇವಸ್ಥಾನದ ಉಲೈ ಬಂಗಾರು ಬೊಳ್ಳಿನ ಜಿಂಜಾವುನ ಬದಲು ತಿರ್ಲೆ ಸುತ್ತಮುತ್ತದ ಊರುದ ಜನಕ್ಲೇನ ಮನಸ್ಸನ್ನು ಬಂಗಾರ ಮಲ್ಪುಗ. ಬ್ರಹ್ಮ ಕಲಶೋತ್ಸವಡು ನಮ್ಮ ಅಗತ್ಯವಾದ ಮಲ್ಪುಡ ಐನಂಚಿನ ಸಂಕಲ್ಪ ಇದು. ತಿರ್ಲೆ ದೇವಸ್ಥಾನಡು ಇನಿ ಆರಾಮಡು ಎಲ್ ಇನಿ ಪುರಾದ ಮಾತ ಪಿದೈ ಪೋಪೇರು ಬಾಕಿಲು ಪಾಡ್ದು ನೆಮ್ಮದಿಡು ಭಟ್ರು ಪೋಪೇರು. ಯಾಪ ದೇವಸ್ಥಾನದುಳೈ ಬೊಳ್ಳಿ ಬಂಗಾರದ ಸಂಖ್ಯೆ ಜಾಸ್ತಿ ಆಪುಂಡೋ ಅಪಗ ಅಪಗ ಮೇಲ್ನೋಟಗ ತೂನಾಗ ಬಾರಿ ಪೊರ್ಲು ಅಭಿವೃದ್ಧಿ ಹೊಂದಿದ ಕ್ಷೇತ್ರ. ಎಂಕಲವನು ಬಟ್ಟಲ್ಲ ಬಂಗಾರ ಚಮಚಲ ಬಂಗಾರ ಪನ್ಪುನಾತ ಅಭಿವೃದ್ಧಿ ಹೊಂದಿದ ದೇವಸ್ಥಾನ. ಆಂಡ ಯಾಪ ಉಲೈಡ್ ಚಂಚಲ ಬಂಗಾರ ಆಯರ ಸುರಾಪುಂಡೋ, ತೀರ್ಥದ ಪಾತ್ರೆಲ್ಲ ಬಂಗಾರ ಆಯರ ಸುರಾಪುಂಡೋ, ಆರತಿದ ಬಟ್ಟಲ್ಲ ಬಂಗಾರ ಆಯರ ಸುರಾಪುಂಡೋ, ಅಪಗ ನಮನು ಕಾಪುನ ದೇವರನ್ನು ನಮ್ಮ ಕಾಪುನ ಸ್ಥಿತಿ ಬರ್ಪುಂಡು. ಏತೋ ದೇವಸ್ಥಾನದ ಕತೆ ಇಂಚನೆ ಬಂದುಲೆ ಕೆಲವು ಸಲ ತಮಾಷೆಯಿಂದ ಅನಿಸುಂಡು. ನಮ್ಮ ಭಾರತನು ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರ ಅಂದ್ ಪನ್ಪ, developing present tense, developing nation, not developed nation. ಅಭಿವೃದ್ಧಿ ಹೊಂದಿದಲ್ಲ, ಅಭಿವೃದ್ಧಿ ಹೊಂದುತ್ತಲೇ ಇರುವ. ಏರು ಪಂಡೇರು ನಿಖಲು ಸರೀಟು ಲೆಕ್ಕಾಚಾರ ಮತ್ತು ತೂಂಡ ಕೇರಳದ ರಾಜಧಾನಿ ತಿರುವನಂತಪುರಂಡು ಅನಂತ ಪದ್ಮನಾಭ ದೇವಸ್ಥಾನ ಉಂಡು. ಆ ದೇವಸ್ಥಾನಡು ಇಂಚಪ್ಪ ಬೊಳ್ಪುಗು ಬತ್ತಿನ ಬಂಗಾರು ಬೊಳ್ಳಿ ಸಂಪತ್ತನ್ನು ನಿಖಲು ಸರಾಸರಿ ಲೆಕ್ಕಾಚಾರ ಮಲ್ತುಂಡ ಇಡೀ ಭಾರತದ ಸಾಲ ಬೂಟುನಾತು ಸಂಪತ್ತುಂಡು ಗೇಟ್. ವಿಚಿತ್ರದಾದ ಗೊತ್ತುಂಡೆ ಅವು ತಮಾಷೆ. ತಿರುವನಂತಪುರಂಗೆ ಬರಗಾಲ ಬತ್ತುಂಡ ಒಂಜಿ ಕಾಯಿನ ಹಿಡಿದ ಪುಲಕೆಚ್ಚಿ ಒಂಜಿ ಅರ್ಥಡು ಡೆಡ್ ಮನಿ, ಅವು ನಿಷ್ಕ್ರಿಯ ಹಣ. ಐಕೋಸ್ಕರ ದೇವಸ್ಥಾನದ ಸಂಪತ್ತನ್ನು ಜಿಂಜಾವನ ಬದಲು ಊರುದ ಸಮಸ್ಯೆಗೆ ಸ್ಪಂದನೆ ಮಲ್ಪೋಡು. ಇನಿ ದೇವಸ್ಥಾನದ ಒಂಜೊಂಜಿ ಕಲ್ಲು ಕಟ್ಟಿದ ನಾವು ಊರ್ದಕಲ್ನ ಸಗಾಯದೊಟ್ಟಿಗೆ ಅಂಚಾದು ದೇವಸ್ಥಾನಗೂ ಊರ್ದಕಲ್ನ ಋಣ ಉಂಡು, ದೇವಸ್ಥಾನಗೂ ಊರ್ದಕಲ್ನ ಋಣ ಉಂಡು. ನಮ್ಮ ಪೂಜೆ ಮಲ್ತ ನಮ್ಮ ಆಸ್ತಿಕತೆಯನ್ನು ತೋಜಾರ ಒಂಜಿ ಜಾಗೆ ಆತಂದು ದೇವಸ್ಥಾನ, ಅಂಚಾದು ಊರ್ದಕ್ಲೆಗೆ ದೇವಸ್ಥಾನದ ಋಣಲ ಉಂಡು.
ದೇವಸ್ಥಾನಗ ಊರ್ದಕಲ್ನ ಮಿತ್ತೊಂಜಿ ಋಣ ಉಂಡತೆ ಐನೆಂಚ ಬೂಟೋಡು ಒಂದು ಪಂಡ ನಮ್ಮ ತಿರ್ಲೆ ಗ್ರಾಮಡು ಪೊರ್ಲುದೊಂಜಿ ದೇವಸ್ಥಾನ ತರೆದೆರ್ತಿನಲಕ ಸೀಕ್ ಸಂಕಟ ದಾಂತಿನ ಇಲ್ಲುಲುಲ ತರೆದೆರ್ಪೊಡು. ಮೂಲು ಏರೆಗ್ ಬೇಲೆ ಇಜ್ಜೋ ಅಕ್ಲೆಗ್ ಬೆನ್ಪುನ ಬೇಲೆ, ಏರೆಗ್ ಬರ್ಸ ದೊಂಬೊಂದು ಕುಲ್ಲೆರೆ ಇಲ್ಲಿಜ್ಜೋ ಅಕ್ಲೆಗ್ ಉಪ್ಪುನಂಚಿನ ಇಲ್ಲದ ವ್ಯವಸ್ಥೆ, ಏರೆಗ್ ಸೀಕ್ ಸಂಕಟ ಅಂದು ಏರೇರ್ನ ಕೈತೆದುರು ಡಬ್ಬಿ ಪತ್ತೊಂದು ಇತ್ತಿನ ಸಂಘ ಸಂಸ್ಥೆದಕಲು ವೇಷ ಪಾಡೊಂದು ನಟ್ಟೊಂದು ಉಲ್ಲೇರೋ ಅಡೆಗ್ ದೇವಸ್ಥಾನಲು ಸ್ಪಂದನೆ ಕೊರ್ಪುನಂಚಿನ ವ್ಯವಸ್ಥೆ ಅವಳು. ಇಂದು ಬ್ರಹ್ಮಕಲಶೋತ್ಸವಡು ನಮ್ಮ ಮಲ್ಪೊಡಾಯಿನ ಸಂಕಲ್ಪ. ಏತೋ ಅದ್ದೂರಿಡಿ ಆಪುನಂಚಿನ ಬ್ರಹ್ಮಕಲಶ ಎಂಕೇದ ನನ್ಪುಂಡು ಯಾನೇ ಉಪನ್ಯಾಸ ಮಂತಿನವುಲ್ಲ ಕೆಲವು ಕತೆ ಆತಿನ ಉಂಡು. ಅದ್ದೂರಿಡು ಇನ್ನು ತುಲೆ ಕಣ್ಣು ಒಡೆ ಮುಟ್ಟ ಪೋಪುಂಡು ಅಡೆ ಮುಟ್ಟ ಜನ ಅಲ್ತುಡ್ ದಿಡಿ ಬಂಟಿಂಗ್ಸ್ ಕಟ್ಟದೆ ಎತ್ತು ಜನ. ಏತೋ ದೇವಸ್ಥಾನಡು ಒಂಜಿ ತಿಂಗೋಲು ಉಪ್ಪುನೈ ಗೌಜಿ ಬೊಕ್ಕ ತುಡರದಿಯರ ಭಟ್ರಿಜ್ಜಾಂದಿನ ಕಾಲ ಬೈದಿನ ಉಂಡು. ಏನು ಪುದರ ಪನ್ನೀರ ಪೋಪುಚಿ ದಾಯ ಇಂಚಾಪುಂಡು ಎಂಕಲ್ನ ಜನಜಾತ್ರೆಯೋ ಮರಳು ತನ್ನ ಜನ ಮರಳು ಜಾತ್ರೆ ಮರಳು ಪನ್ಪುನಂಚಿನ ಸ್ಥಿತಿಯೋ ಅತ್ ಎಲ್ಲೆ ಆ ಕಂಟಿನ್ಯೂಟಿ ನಿರಂತರತೆ ಪನ್ಪುನವು ದೇವಸ್ಥಾನಕ್ಕೆ ಬರೋಡಿತ್ತಂಡ ಮೂಲ ಸಾನ್ನಿಧ್ಯ ವೃದ್ಧಿ ಆವಡಿತ್ತಂಡ ಊರುದ ಜನಕುಲು ಒಂಜಿ ಸಂಕಲ್ಪ ಮಲ್ಪೊಡು. ವಾರಗು ಒಂಜಿ ಸಲ ಇಂಗಲ ಧರ್ಮ ಶಿಕ್ಷಣದ ಪಾಠ ಎಂದು ವಾರಗು ಒಂಜಿ ಸಲ ದೇವಸ್ಥಾನಕ್ಕೆ ಭೇಟಿ ನೀಡಬೇಕು, ದೇಗುಲ ಸಂದರ್ಶನ ಆಂಡು. ಇರು ಪನಿಯರ ಪನ್ಪಾರ ಸರ್, ಸುಬ್ರಹ್ಮಣ್ಯಗೆ ಟಿಕೆಟ್ ಎತ್ತು ಇರೆ ಗೊತ್ತುಂಡೆ, ಧರ್ಮಸ್ಥಳಕ್ಕೆ ಎತ್ತು ದೂರ ಆಪುಂಡು ಗೊತ್ತುಂಡೆ, ಕಟೀಲುಡು ವಾರ ಶ್ರೀಯೇ ಶುಕ್ರವಾರ ಅಯ್ಯೋ ಪೊಳಲಿಗೆ ಏತು ಬಂಗ್ ದಾಯ ನಮ್ಮ ಪೊಳಲಿ ಕಟೀಲು ಧರ್ಮಸ್ಥಳ ಸುಬ್ರಹ್ಮಣ್ಯ ಅಂದ್ರೆ ಲೆಕ್ಕಾಚಾರ ಮನ್ಪುವ. ನಮ್ಮ ಬರಿಟುಪ್ಪುನ ದೇವಸ್ಥಾನಕ್ಕೆ ಸುರು ಆದ್ಯತೆ. ನಿಖಿಲ ಬರಿಟೊಂಜಿ ನಾಗನ ಕಟ್ಟೆ ಉಂಡೋ ಪಂಚಮಿ ಪಂಚಮಿಗೆ ಪೋಪುನ ಅಭ್ಯಾಸ ದಿವನ್ಲೆ, ಒಂಜಿ ಭಜನಾ ಮಂದಿರ ಉಂಡೋ ವಾರದ ಪೂಜೆಗೆ ಪೋಪುನ ವ್ಯವಸ್ಥೆ ದಿವನ್ಲೆ, ಮೂಲಿತ್ತೆ ಭಜನೆ ಆಪುಂಡು ಶನಿವಾರ ಎನ್ನ ಪ್ರಕಾರ. ವಾರಗು ಒಂಜಿ ಸಲ ನಮ್ಮ ಪೋಪುನ ವ್ಯವಸ್ಥೆ ದಿಂಡ ಮಾತ ಶಿಷ್ಟಾಚಾರ ತನ್ನಿಂತಾನೆ ಬರ್ಪುಂಡು. ಪೋನಗ ಮಾತ್ರ ಕೈಟು ಇಲ್ಲದ ಜೋಕುಲು ಬೋಡು ಅಗತ್ಯವಾದ. ಎಂಕಲು ತುಲೆ ದೇಗುಲದ ಪ್ರಾಡಕ್ಟ್ ಎಂಕುಲು, ಪ್ರಾಡಕ್ಟ್ ಆಫ್ ಟೆಂಪಲ್, ದೇವಸ್ಥಾನಡು ಉತ್ಪನ್ನ ಆಯ್ನಕಲ್ ಪಂಡ ಕಿನ್ಯ ಬುದ್ಧಿ ಬರ್ಪುನ ಕಾಲೊಡೆ ಭಜನಾ ಮಂದಿರಡು ಭಜನೆಡು ಪುರ ಬೆಂದಿನ ಕಾರಣ ಇನಿ ಎಂಕಲಿನ ವೇದಿಕೆಡು ಕುಲ್ಲಾದನ ಸಂಸ್ಕಾರ. ದಾಯಾಂಚಾಯ ಹಿರಿಯಕಲ್ನೆದುರು ಎಂಚೊಪ್ಪೊಡು, ಎಂಚ ಪೂಜಾನಗೊಪ್ಪೊಡು, ಎಂಚ ತೀರ್ಥದೆಪ್ಪೊಡು, ಎಂಚ ಇದು ನಮಕ್ ಗೊತ್ತೇಜಿ. ದೇವಸ್ಥಾನ ದಿನ ದಿನ ಬ್ರಹ್ಮಕಲಶ ಒಂದುಂಡು, ಹಿಂದೂಲ್ನ ಇಲ್ಲದ ಜೋಕ್ಲೆಗೆ ತೀರ್ಥದ ಪೆರವತ್ತಿಜಿ. ನಂಜಿ ತಮಾಷೆ ಅಂದ ಅನಿಸು ಜನಮಕ್ ನಿಕ್ಲೆಡ್ದಲ ಅಧೀಕೃತವಾದ ಯಾನಿಂದನ ಪನ್ಪೆ ಅಣ್ಣೇರೆ ದಾಯ ಗೊತ್ತುಂಡೆ ಧರ್ಮ ಶಿಕ್ಷಣದ 830 ಜೋಕುರುಲ್ಲ ಆಯ್ತು ಅವಸ್ಥೆ ತೂದು ತರೆತ್ತ ಮಿತ್ತ ಕೈದೀತಿನ ಯಾನ್.
ಮುರನಿ ಕರ್ನಾಟಕಡು 7ನೇ ಸ್ಥಾನದಾನ ಒಂಜಿ ಹುಡುಗಿಗೆ ಬತ್ತನೆ ಇಂಜಿನಿಯರಿಂಗ್ ಪದವಿಡು. ಇಂಕ ಇತ್ತೆಲ್ಲ ತೆಲಿಪೆರ ಬರ್ಪುಂಡು ಅವಸ್ಥೆ ಅಂತೂದು. ಕರ್ನಾಟಕಕ್ಕೆ 7ನೇ ಸ್ಥಾನಗೆ ಆ ವ್ಯಕ್ತಿ ఆయన ಅಮ್ಮೇರು ತೀರ್ಪೋಯರು. ಬೆಂಗಳೂರು ಬೇಲೆ ಪುಣೆಯನ್ನು ಲೆತ್ತೊಂದು ಬತ್ತೇರು. ಅಮ್ಮೇರ್ನ ಬಾಯಿಗೆ ತುಳಸಿದ ಕೊಡಿಟ್ಟು ಒಂಜಿ ನೀರು ಬಿಡ್ಪುನ ಕ್ರಮ ಉಂಡು ತುಳಸಿ ಓದಕ್ಕ. ಅನ್ನ ಕೈಟು ತುಳಸಿದ ಕೊಡಿನ ಕೊರುಂಡು. ಎದುರುದಯ ಬುಡುಪುನ ಇನ್ನು ತೂದಾಂಡಲ ಬುಡೋಡಿತ್ತು ನಯ ಗೊತ್ತಿಜ್ಜಿನ. ಆ ಮಂಗೆ ಕೈಟು ತುಳಸಿದ ಕೊಡಿನ ಬತ್ತದ ಪಿರ ತಿರುಗುದು. ಇದು ಏನು ಮಾಡಲಿ ಕರ್ನಾಟಕಗೆ? ಇದು ನಮ್ಮ ಅವಸ್ಥೆ. ಕರಿ ತಿಂಗಳು ಒಂಜಿ ಮರಣಗೆ ಅನುಪೋಯಿನಿ ಅವಳು ಅಮ್ಮೇರ್ ಮಸಾನಡು ಮೂಜಿ ಕಾಟದ ವ್ಯವಸ್ಥೆ ಪುಂಡು. ಅಮ್ಮೇರ್ನ ಕಾಟ ಪುನನು ದೀಪುನಂಚಿನ ಕಾಟಗು ಸುತ್ತು ಬರ್ಪುನ ಬದಲು ಮೂಜಿ ಕಾಟಗಳ ಸುತ್ತು ಬರೊಂದುಲ್ಲೆ. ದಾಯಂದಕ್ಕೆ ಎನ್ನಗಾಯ ಮಸಣಗು ಬತ್ತೀನಿ ಸುರುಗೆ, ಮಸಣಗು ಬತ್ತೀನಿ ಸುರುಗೆ. ನಮ್ಮ ಅವಸ್ಥೆ ಎನ್ನ ಅಮ್ಮೇರು ಬುದ್ಧಿ ಬರ್ಪುನ ಕಾಲಡೆ ಮಸಣಗ ಕೈ ಪತ್ತೊಂದು ಲೆತ್ತೊಂದು ಪೋಂದಿತ್ತಾರೆ. ಅಂಚಾದ ನಮ್ಮ ಒಂಜಿ ಮರಣ ನಾನು ಮುಟ್ಟುದಿನಿ ಬೇಲೆ ಮಲ್ಪುನತ ಶಕ್ತಿ ಧೈರ್ಯ ಉಂಡು. ನಮ್ಮ ಜೋಕ್ಲೆಗ್ ಕನ ಕಟ್ಟುಂಡು, ರಾತ್ರಿ ಪುನಃ ಬರ್ಪುಂಡು. ಈತ್ ಪುನನು ತೂದು ಮರಣನು ತೂದು ರಾತ್ರಿ ಕನಟು ಅಲ್ಕುದು ಬೂರ್ನ ಜೋಕ್ಲೆಡ್ದು ಭಾರತದ ಕಟ್ಟೆರ ಸಾಧ್ಯನ? ನನಗೆ 10 ಮಂದಿ ಗಟ್ಟಿಮುಟ್ಟಾದ ಯುವಕರನ್ನು ಕೊಡಿ, ಭಾರತದ ಭವಿಷ್ಯವನ್ನೇ ಬದಲಿಸಿ ಬಿಡುತ್ತೇನೆ ಪಂಡಿನ ವಿವೇಕಾನಂದರಿಗೆ ತಿರ್ಲೆದಕ್ಲು ಏರೆನ್ ತೋಜಾವೇರು, ಏರೆನ್ ತೋಜಾವೇರು. ಅಂಚಾದು ಜೋಕ್ಲೆನಂತೆ ಗಟ್ಟಿ ಮಲ್ಪು. ಅಂಚ ಗಟ್ಟಿ ಮಲ್ಪುನ ಬೇಲೆ ಇಲ್ಲದಕ್ಕನ ಮಾತ್ರ ದೇವಸ್ಥಾನದಲ್ಲ. ದೇವಸ್ಥಾನಡು ಗೋಪುರನ ಕಟ್ಟುದನೆ ಎನ್ನ ಪ್ರಕಾರ ಆಲಯ ಶಾಸ್ತ್ರದ ಒಂಜಿ ವಿಚಾರಡ ಅದುಪ್ಪು. ನಮ್ಮ ಪ್ರಕಾರ ದೇವಸ್ಥಾನಡು ಗೋಪುರ ಕಟ್ಟುದನೆ ಧರ್ಮ ಶಿಕ್ಷಣ ಕೊರಿಯರೆ. ಆ ದೇವಸ್ಥಾನದ ಉಲೈ ಬರ್ಪುನಂಚಿನ ಜೋಕ್ಲೆಗು ವಾರಗೊಂಜಿಸಲ ಪ್ರತಿಫಲಾಪೇಕ್ಷೆ ಇಜ್ಜಂದೆ ದೇವಸ್ಥಾನದ ಬರ್ಪುನ ಲೆಕ್ಕಾಚಾರದ ಪಟ್ಟಿಡ್ಲ ಇಲ್ಲ ಬರೆದು ಧರ್ಮ ಶಿಕ್ಷಣಕ್ಕಾಗಿ ಇಷ್ಟು ಖರ್ಚು ಮಾಡಿದ್ದೇವೆ. ಅವು ಅನುದಾನಿತ ಅವಡ ಅನುದಾನಿತ ಇಜ್ಜಾಂದಿರಂಚಿನ ದೇವಸ್ಥಾನ ಅದುಪಾಡು ಎಂಕಲ ಭಾಗ ಅಂಚತೂಂಡ ಅನುದಾನಡು ರಾಜಕೀಯ ಪ್ರತಿನಿಧಿಗಳು ಉಲ್ಲೇರು ವೇದಿಕೆ ಸರಕಾರಗೂ ಕೊರ್ಪುನ ಎಂಡೋಮೆಂಟ್ ಅನುದಾನಡು ಧರ್ಮ ಶಿಕ್ಷಣಕ್ಕೆ ಸಂಸ್ಕೃತ ಅಭ್ಯಾಸಕ್ಕೆ ಧಾರ್ಮಿಕ ಅಭ್ಯಾಸಕ್ಕಂದು ಇತ್ತು ಫಂಡ್ ಉಂಡು. ನಮ್ಮ ಜನಕ್ಕೆ ಗೊತ್ತೇ ಇಜ್ಜವು. ಐನು ಬಳಕೆ ಮಲ್ಪೋಡು. ಒಂಜಿ ರೂಪಾಯಿ ಖರ್ಚಿಜ್ಜ ಅಂದ್ರೆ ಧರ್ಮ ಶಿಕ್ಷಣ ಕೊರಿಯರೆ ಸಾಧ್ಯ ನಮಗೊರೊಂದಿಲ್ಲ. ಯಾನು ನಿಜವಾದ ಅಪರಾಧಿ. ಧರ್ಮ ಶಿಕ್ಷಣ ಕೊರಿಯರೆ ಯಾನು ಏರ್ ಎನ್ನ ಲಕ್ಕಂತಿನ ಸಾರಗಟ್ಟಲೆ ಇನಿ ಕದ್ರಿಡು ಒಂಜಿ ಮಲ್ಲ ಸಮಾವೇಶ ಆತ್ತು ಜವನೇರು ಬೇನೊಂದುಳ್ಳೆ ರಾತ್ರಿ ಬಗ್ಗೆ ಕೈತ ಕಾಸು ಪಾಡುದು ಅಕಲಿ ಏರು ಕೊರಿಯರ್ ಎಂಕ್ಲೆಗ್ ದಾದ ಅರ್ಹತೆ ಉಂಡು ಕೊರಿಯರೆ. ಯಾನು ಅಪರಾಧಿ ದಯಪಂಡ ಅಪರಾಧ ಮಲ್ತದು ನಾವು ನಮ್ಮ ಊರ್ದ ದೇವಸ್ಥಾನ ಬೊಕ ಮಠ ಮಾನ್ಯರು ಅಕಲು ಧರ್ಮ ಶಿಕ್ಷಣ ಕೊರಾಂದಿನೇಟು ನಮ್ಮ ಲಕ್ಕಂತಿನ ಸಾಮಾನ್ಯ ಜವನೇರು ಕೊರ್ಪುನ ಸ್ಥಿತಿಗೆ ಬೈದೀನಿ. ಬಹುಶಃ ನಿಕ್ಲು ಒತ್ತೋನು ವರಂದೆ ಎನ್ನುವೆ. ಅಂಚಾದು ಪ್ರತಿ ದೇವಸ್ಥಾನಲ್ಲ ವೈಭವೀಕರಣದ ಕಡೆಗೆ ಗಮನ ಕೊರಾಂದೆ ಆ ಊರುಡುಪ್ಪುನಂಚಿನ ಸಮಸ್ಯೆಗೆ ಸ್ಪಂದನೆ ಮಲ್ಪುಲ ಕಾವಡು ಬೊಕ್ಕ ಅಗತ್ಯವಾದ ಉಲೈನ ಗಟ್ಟಿ ಮಲ್ಪುನ ಬೇಲೆ ಆವಡ್. ಈ ಮಲಯಾಳಂ ಒಂಜಿ ಪಾತ್ರ ಉಂಡು, ಪೂದಂ ಚಾಡಿಯ ತೇಂಗಪೋಲೆ ಎಂದು. ಈ ಕುಲೆ ಒಂಜಿ ಒಂಜಿ ತಾರಾಯಿನ ಪತ್ತುಂಡ ಅವು ಪಿದೈಡು ಬಾರೀ ಪೊರ್ಲು, ಉಲೈ ತೆಟ್ಟು ಬೋತಿನ ತಾರಾಯಿ. ಕೆಲವರು ಸಲ ನಮ್ಮ ಉತ್ಸವಲು ಪೂರ ಅಂಚನೆಯಿಂದ ಅನಿಸುಂಡು. ಎಂಚಿನ ಜಿಗು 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 ಖರ್ಚು ಲೆಕ್ಕಪತ್ರ ಇತ್ತು ಕಜವು ಸಂತೆ ಉಲೈಡು ದಾಲೈಚಿ. ಈ ಅರ್ತಿದ ಕಾಯಿ ತೂಲೆಗೆ ಎತ್ತು ಕೊಂಡಾಟತೆ ಪಚ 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 ಕೆಂಪು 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 ಹೊರ ಒಂಜಿ ಅರ್ತಿದ ಕಾಯಿ ನಿಂಚ ಬುಡುಪಾ ತೂಲೆಗೆ ಎತ್ತು ಉಮಿ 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 ಕ್ರಿಮಿಯೇಟ್. ನಮ್ಮ ಕತೆಕುಲು ಇಂಚನೇ ಅವನು ಉಲೈಡ್ ಕ್ರಿಮಿಕುಲು ಜಿಂಜೊಂದುಲ್ಲ. ಆ ಕ್ರಿಮಿಕುಲು ಬರ ಅಂದಿಲ್ಲ ಕಂತಿನ ಇಂಜೆಕ್ಟ್ ಮಲ್ಪೊಡೈಕ್ ಧರ್ಮ ಶಿಕ್ಷಣ. ಆ ಕಾರಣಗೆ ಬಾಕಿ ರಡ್ಡು ಮತ್ತೋಟು ಇಜ್ಜಾಂದಿನ ಸಮಸ್ಯೆನ ಮಟ್ಟ ಬೈದಿನಿ. ನಮ್ಮಡ ದಿನ ದಿನೇ ಎಜುಕೇಟೆಡ್ ಪನ್ಪುನೇನೆ ಮಲ್ಲ ಅಪಾಯಕಾರಿ. ನಿಕನ ಗಮನಗು, ಎಜುಕೇಟೆಡ್ ಪನ್ಪುನೇನೆ ಮಲ್ಲ ಅಪಾಯಕಾರಿ. ಅಯನೇ ನಾಸ್ತಿಕ ಆಪುನಿ, ಅಯನೇ ವಿಚಾರವಾದಿ ಆಪುನಿ, ಅಯನೇ ದೇವರಿಜ್ಜಿಂದು ಪನ್ಪುನಿ, ಅಯನೇ ಧರ್ಮ ವಿರೋಧಿ ಆಪುನಿ. ಇಂಚಿನ ಕತೆ ಕುಲೆ ಬರೋದು. ಇದಕ್ಕೆ ಕಾರಣ ಶಿಕ್ಷಣ ಪಾಂಡ ಧಾರ್ಮಿಕ ಪ್ರಜ್ಞೆಯನ್ನು ಕೊರಪುಜಿ ದೇವಸ್ಥಾನರು ಕೊರಡಾಯಿನವು. ಈ ಜಾಗೃತಿ ತಿರ್ಲೆದ ಈ ಪುಣ್ಯದ ಮಣ್ಣುಡ್ಲಾವಡು ಅಂದು ಎಲ್ಲೆ ಕಲಶಮೀನ ಬೊಕ್ಕ ಮಧ್ಯಾಹ್ನ ಒಂಜಿ ಬಾರೀ ಮಲ್ಲ ಒನಸುಂಡು ಅಂದು ಸರ್ ಪುದೆ ಕಾಣಿಕೆ ಬೈದನು ಉಗ್ರಾಣವರ ಖಾಲಿ ಅವಡ್ಚೆ ಅಂದು ಉಗ್ರಾಣ ಜಿಂಜವನಿ ಒನಸು ಮಲ್ಪುನಿ, ಉಗ್ರಾಣ ಜಿಂಜವನಿ ಒನಸು ಮಲ್ಪುನಿ, ಬರ್ಪಿ ಸಲ ಕೂಡರ ಒನಸು ದಿಕ್ಕು. ಬಾಕಿ ರಡ್ಡು ಮತಟಿ ಇಜ್ಜಾಂದಿನ ಫೆಸಿಲಿಟಿ ನಮ್ಮಡ ವನಸ್ ವನಸ್ ಎಲ್ಲೇ ಒಂಜಿ ತಂಬಿಲ ಕರೆತಂಡಲ್ಲ ವನಸ್. ಯಾನಕ್ಕೆ ವಿರೋಧ ಮಲ್ಪುಜ್ಜಿ 10 ಜನ ಉಂಡಿ ನಂಚಿನ ಕ್ಷೇತ್ರ ಬೆಳಗುಂಡುಗೆ ಮಹಾದಾನವ್ ಕ್ಷೇತ್ರ ಒಂಜಿ ಬೆಳಗೊಡಿತ್ತುಂಡ ಆಚಾರ್ಯ ತಪಸ ಅಮ್ನೇ ಜಪೇನ ನಿಯಮೇನ ಉತ್ಸವೇನ ಅನ್ನದಾನೇನ ಕ್ಷೇತ್ರ ವೃದ್ಧ್ಯಸ್ತು ಪಂಚದಾಂದು ಶಾಸ್ತ್ರ ಪನ್ಪುಂಡು. ಅನ್ನದಾನೋಡ್ಲ ಕ್ಷೇತ್ರ ವೃದ್ಧಿ ಆಪುಂಡು, ಪಂಚ ವೃದ್ಧಿ ಕಾರ್ಯಡ ಅವಲೊಂಜಿ. ಆಂಡ ಬಂಜಿ ಜಿಂಜಾವನೊಟ್ಟಿಗೆ ದೇವಸ್ಥಾನಲು ತರೆ ಜಿಂಜಾವನ ಬೇಲೆಲ್ಲ ಮಲ್ಪೋಡು. ಈ ಪುಸ್ತಕನ ಓದಿರ ಏರ್ಲ ಪೂಪುಜರ್ ಲೈಬ್ರರಿಗೆ ಪುಸ್ತಕನೇ ಇನಿ ಈ ಬುಕ್ ಅದು ಎಲೆಕ್ಟ್ರಾನಿಕ್ ಬುಕ್ ಅದು ಡಿಜಿಟಲ್ ಬುಕ್ ಅದು ನಮ್ಮ ವಾಟ್ಸಪ್ಗೆ ಬರೋದುಂಟು. ಅಂಚನೆ ಧರ್ಮ ಶಿಕ್ಷಣ ಕೊರ್ಪ ಬಂಡೆ ಏರ್ಲ ಬರ್ಪುಜೇರು ಜನ ಸೇರುವೆರ ಅವಳು ಧರ್ಮ ಶಿಕ್ಷಣ ಕೊರ್ದು ಬಿಡೋಡು. ಏನೇ ಅಪ್ಪಲ ಮುರನೆ ಅರ್ಚಕರ ಸಮಾವೇಶ ಎಡ್ಲ ಪಂಡೆ ಇಡೀ ಪೂಜೆದ ಮಂತ್ರ ತಂತ್ರ ಜನಕ್ಲೆಗೆ ಅರ್ಥಲ ಪೂಜೆಕೇನುಜಿ ಆ ಒಂಜಿ ಅಕೇರಿ ಒಂಜಿ ಪ್ರಾರ್ಥನೆಗೆ ಕೈಟ ಅರಿ ಕೊರ್ಪೇರತ್ತೆ ಅರಿ ಅಪ್ಪಗ ಮನಸ್ಸಿಜಿನೆಲ್ಲ ಜನವಂತೆ ಭಟ್ರನ್ನ ಪಾತೆರಕೆ ನೋಡಪ್ಪು. ಆ ಪೊರ್ತುಡು ಸತ್ಯನಾರಾಯಣ ಪೂಜೆ ಇಂಚಾಪುಂಡು ಅಂಚಾಪುಂಡು ಪನಂದೆ ತಿಕ್ಕಿನ ಚಾನ್ಸ್ ಜನಕ್ಲೆಗೆ ಧಾರ್ಮಿಕ ಶಿಕ್ಷಣದ ಪಾತೆರ ಒಂಜಿ ನಾಲ್ ಪನಡು ಅಂತೆ ಉದ್ದಾಂಡಲ ಮಲೇಜಿ ಪ್ರಾರ್ಥನೆ ಜನಕಲು ಕೇನು ನೈನು ನಮ್ಮ ಬಳಕೆ ಮಂತ ನೋಡು. ಅಂಚಾದು ವೇದಿಕೆ ಬಿನ್ನೆರಿಷ್ಟರು ಪೂರ ಪಾತೆರ್ದು ಪೋಯರ್. ಅಪ್ಪಗ ನಾನು 12 ಪಂಡೆ ವೇದಿಕೆ ಇಡೀ ಖಾಲಿ ಅಂಡಲೆ ಎನ್ನ ಉಪನ್ಯಾಸಕ್ಕೆ ಚಿಂತೆ ಇಜ್ಜಿಂದ ಅಪ್ಪಣ ಯಾನು ಟಾರ್ಗೆಟ್ ಮಲ್ತ ವೇದಿಕೆ ನತ್ತೆ ಸಭೆನು ಸಭೆನ್. ಆ ಕಾರಣಕ್ಕೆ ಜಾಗೃತಿ ಪುಟ್ಟಾಗ ತಿರ್ಲೆ ದೇವಸ್ಥಾನಡು ಬಾರಿ ಪೊರ್ಲುಡು ಉದಯ ಬೆಂದಿನಂಚಿನ ಕ್ಷೇತ್ರ ಹೊರ ಸರೀಟು ತೂಲೆ ದೇವಸ್ಥಾನದ ವೈಜ್ಞಾನಿಕ ಸಂರಚನೆಯನ್ನು ತೂಲೆ ಅತ್ಯಂತ ಪ್ರಾಮಾಣಿಕ ಬೊಕ್ಕ ಅತ್ಯಂತ ಶಾಸ್ತ್ರಬದ್ಧವಾದ ಸಂರಚನೆ. ನಮ್ಮ ನರಮಾನ್ಯನ ಶರೀರೋಡು 7 ಚಕ್ರಗಳು ಉಂಡು, ಈಗ ಸಪ್ತ ಚಕ್ರಗಳು ಒಂದು ಪನ್ಪೇರು. ಆ 7 ಚಕ್ರನು ಶರೀರ ಬೇತೆತ್ತು ಆಲಯ ಶರೀರ ಬೇತೆತ್ತು ಪನ್ಪುರ ಚಿಂತನೆಡು ಹಿರಿಯಕಲು ಮಂತಿದೇರು. ಅಂಚಾದು ಆ 7 ಚಕ್ರನು ಮೂಲಾಧಾರ ಚಕ್ರ ಹಿಡಿದು ಸಹಸ್ರಾಧಾರ ಚಕ್ರ ಮುಟ್ಟ 7 ಚಕ್ರನು ದೇವಸ್ಥಾನದ ಉಲೈಲ ಮಂತಿದೇರು. ಶಾಸ್ತ್ರ ಪನ್ಪುಂಡು ಏತು ಪೊರ್ಲುಡು ಗರ್ಭಗೃಹಶ್ವರ ಪ್ರೋಕ್ತಂ ಅಂತರಾಳಂ ಮುಖಂ ತಥಾ ಸುಖಾಸನಂ ಗಣಸ್ಥೈವ ಬಾಹುಸ್ಥೈವಾರ್ಥ ಮಂಟಪಂ ಮಹಾಮಂಟಪಂ ಕುಕ್ಷಿಸ್ಯಾಲ್ ಪ್ರಾಕಾರಲ್ ಜಾನುಜಗಯೋ ಗೋಪುರಂ ದೇವಪಾದಸ್ಯಾತ್ ಯತ್ ಏವಂ ಲಕ್ಷಣಂ ಶುಭಂ. ಈ ಗರ್ಭಗೃಹ ಪತ್ತದ ಗೋಪುರ ಮುಟ್ಟ ಇಡೀ ಮನುಷ್ಯನ ಅವಯವ ದೇವಸ್ಥಾನದೊಲೆ ಉಂಡು. ಅಂಚಾದು ತುಲೆ ಎಲ್ಲೆ ಏರು ಪೂರ ಇಂಟ್ರೆಸ್ಟಿಂಗ್ ಕ್ಯೂರಿಯಾಸಿಟಿ, ಎಲ್ಲೆ ಏರು ಪೂರ ಬ್ರಹ್ಮಕಲಶನು ತೂಯರ ಬರ್ಪಾರೋ ಲೈವುಡು ತೂಪಾರೋ ಹೆಂಗ್ ಗೊತ್ತಿಜ್ಜಿ. ಎಲ್ಲೆ ಭಟ್ರು ಆ ಗರ್ಭಗೃಹ ತುಲೆ ನರಮಾನ್ಯನ ಶರೀರದ ಗರ್ಭ ಗರ್ಭಭಾಗವೋಲುಂಡು ಅವಳು ಬಿಂಬ ಉಂಡು ಸರಿ ತೂಲೆ ಕೈ ಕೊಂಚ ಕೈ ಉಂಡು ಕಣ್ಣುಂಡು ಹೊರ ನಮ್ಮ ಈ ನಮ್ಮ ನಡು ತೂತಿನಿಂಜಿ ಗರ್ಭಗುಡಿ ಗರ್ಭ ಉಪ್ಪುನ ಜಾಗಡು ದೇವರನ ಪೀಠ ಉಂಡು ಐಟ್ ಬಿಂಬನು ಕುಲ್ಲಾವೇರು. ಆ ಪಾಣಿ ಪೀಠ ತುಲೆ ಇತ್ತೆ ನಿಖಲು ಉಲೈ ಪೋತುಲೆ ಅನಿತೆ ತೂದು ಬತ್ತೆ ಬನ್ನಾಗ ಖಾಲಿ ಪೀಠ ನಡುಟೊಂಜಿ ಅವಕಾಶ ಉಂಡು ಸ್ಪೇಸ್ ಇತ್ತೆ ಪೋದು ತುಂಡ ದಯಮಂತು ಪೋಪುನ ತುಂಬ ತುಲೆ ಅವು ಪೊಣ್ಣು ಅವು ಪೊಣ್ಣು ಎಲ್ಲೆ ವಿಷ್ಣುನ ಬಿಂಬನೈತ ನಡುವುಕು ಊರುವೇರು ಅವು ಆಣು. ಪಂಡ ಪ್ರಕೃತಿ ಪುರುಷಾತ್ಮಕಾತ್ ಇತಿ ಜಗತ್. ಶಿವಲಿಂಗಲಂಚನ ಪುನಿ ಜಗತ್ತದ ಪ್ರತಿ ಒಂಜೆಟ್ಲ ಒಂಜಿ ಉದ್ದ ಒಂಜಿ ಅಡ್ಡ ಅಂದುಂಡು ಪೊಣ್ಣು ಆಣನ ಸಂಸ್ಕೃತಿ ತುಳುವ ಜನಪದಲ ಐನೇ ಪನ್ಪುಂಡು. ಅಂಚಾದು ಯಾಪ ಪೊಣ್ಣು ಆಣು ಸಮಾಗಮನ ಆಪುಂಡೋ ಐಕ್ ಅಭಿಷೇಕ ಪನ್ಪುನೋ ಬೂರುಂಡೋ ಅವೇ ಪ್ರಕೃತಿ ಧರ್ಮ. ಈ ಅರ್ಥನು ಜೋಕ್ಲೆಗೆ ಎತ್ತಾವಡು ಇಜ್ಜಿನ ಜೋಕ್ಲು ಹೌದಾ ಒಂಜಿ ಅಡ್ಡ ಕಲ್ಲದ ಮಿತ್ತು ಉದ್ದ ಕಲ್ಲಂದಿಯರು ಆತಗೇನ್ವೇರು. ಈ ಅರ್ಥನು ಎತ್ತಾಂಡ ಮಾತ್ರ ಎಲ್ಲ ದೇವಸ್ಥಾನ ಒರಿಯು. ಬದಲಾದ ದೇವಸ್ಥಾನಕ್ಕೆ ನೀವು ಬಂದರೆ ಪಾಸಿಟಿವ್ ಎನರ್ಜಿ ಬರ್ತದೆ ಎಂದು ಡಾಕ್ಟ್ರೇ ಪಂಡ ಎನರ್ಜಿನ ಸೈನ್ಸ್ ಮೂಜಿನ ಚಾಪ್ಟರ್ ಆದ ಡೆಫಿನಿಷನ್ ಸಹಿತ ಕಲ್ಪುನಂಚಿನ ಬಾಲೆಗೆ ಈ ಎನರ್ಜಿದ ಪಾತ್ರ ನಂಬರ ಅವೇ ನೋಡ ತೋರಿಸಿ ಆರಿ ಹೋಗಿರೋ ದೀಪವನ್ನು ಬೆಳಗ್ಗೆ ತೋರಿಸಿ ಮಂಡ ನಮ್ಮ ಮೋನೆ ಮುಚ್ಚಿದು ಬರೋಡವು. ಅಂಚಾದು ನಮ್ಮ ಧಾರ್ಮಿಕತೆದ ಉಲೈ ನಡಪುನಂಚಿನ ಪ್ರತಿ ಚಟುವಟಿಕೆಲ್ಲ ವೈಜ್ಞಾನಿಕವಾದ ಜನಕ್ಕನೆದುರು ಎತ್ತಾವನಂಚಿನ ಪ್ರಯತ್ನ ಆವಡು. ಅಕೇರಿದ ಒಂಜಿ ಪಾತೆರ ಇಂದು ಬೊಕಲ ಜನಕಲೆಗೆ ಕೈಪ್ಯಾಪುಂಡು ದಾಯ ಕೈಪ್ಯಾಪುಂಡು ಪಂಡ ನಮ್ಮ ಮನಸ್ಸಿಂದ ಒತ್ತೋನು ನೇಚಿ ಈ ದೇವಸ್ಥಾನ ಉವೇ ಸಮುದಾಯದತ್ತು ಸರಳಾಯರ್ನ ಆಡಳಿತದುಂಡು ಪೊರ್ಲುಡಾಪುಂಡು ನಿರ್ದಿಷ್ಟ ಹಿಂದೂ ಜಾತಿದ ಅತ್ತು ಅತೆ ಒತ್ತೋನ್ವರತೆ ಒತ್ತೋನ್ವರತೆ ಹಿಂದೂ ಸಮಾಜದ ಹಿಂದೂಲ್ನ ದೇವಸ್ಥಾನ ಒತ್ತೋನ್ವರತೆ ಹಿಂದುಲ್ನ ದೇವಸ್ಥಾನ ಅಂದು ಓರು ಪೂರ ಹಿಂದುಲೆಡ್ದು ಕಾಸು ಕಲೆಕ್ಟ್ ಮಲ್ತದು ಕಟ್ಟುದಾರೋ ಅವಳು ಹಿಂದುಲೂಂದು ಆಪುನ ಮಾತಾ ವರ್ಗದ ಕ್ಲೆಗಳ ಪ್ರವೇಶ ಕೊರಡು. ಇತ್ತೆ ಒಂತೆ ಒಂಬೆ ಉಲ್ಟ ಪಾತೆರೋ ಒಂದುರ್ಲೆ ಎಂದು ಅನಿಸುನು. ಇಂದೇನು ನಮ್ಮ ನಮ್ಮ ಕುಲ್ಲುದು ಪಾತೆರೋ ಒಂದುಲ್ಲ ವೇದಿಕೆಡು ಪನ್ಪುನ ಧೈರ್ಯ ಏರ್ಲ ಮಲ್ಪುಚೇರು ನಾರಾಯಣ ಗುರುಕುಲಿಂದನು ದೇರ್ತು ಬತ್ತದೇರು ಐಟ ಆತಿನ ಕ್ರಾಂತಿಲಿರ ಗೊತ್ತುಂಡು. ಇಂದೇನು ಒಂಜಿ ವೇಳೆ ನಮ್ಮ ಮಲ್ಪಾಂದೆ ಪೋಂಡ ತಿರ್ಲೇಂದತ್ತು ಒವೇ ದೇವಸ್ಥಾನದ ಉಲೈ ಒಂಜಿ ವರ್ಗನೋ ಅಕಲು ಬರೋಡ್ ಚಕಲು ಪಿದೈಂದು ಮಲ್ತುಂಡ ದಾಲ ಅಪುಜಿ ನಮ್ಮ ಉಲೈಡ್ ಗಂಟೆ ಬೊಟ್ಟೊಂದೇ ಉಪ್ಪು ಆರತಿ ಬಗೆ ಬಗೆ ದೊರ್ತೊಂದೇ ಉಪ್ಪು ಆ ಪಿದೈ ಉಲ್ತುದಿರತ್ತೆ ಅಕಲು ಪೋಪೇರು ಉಲೈ ಬರೆಯರ ಕಾಪುಜಾರ ಅವು ಕಾಲ ಮುಗಿದು ಉಲೈ ಬರೆಯರ ಕಾತದು ಮುಟ್ಟು ಬಾಕಿಲ್ ಉಂಟು ನಮ್ಮ ಒಳಗೆ ಬರ್ಬೋದು ಅವು ಬೋತುನು ಅಕಲು ಪೋಪೇರು ಲೆತ್ತೊಂದು ಬರೆಯರ ಜನ ಬನ್ನಿ ನಮ್ಮಲ್ಲಿಗೆ ಬನ್ನಿ ನಮ್ಮಲ್ಲಿಗೆ ಬನ್ನಿ, ಚಂದ ಪ್ರೇಯರು ಊಟ ಉಂಟು ಸಿಹಿ ತಿಂಡಿ ಉಂಟು ಬನ್ನಿ ಬನ್ನಿ. ನಾನು ಬುಡ್ಪಾದ ಬನೋಡೊಂದು ಜಿದಾದ ಕಥೆಯನ್ನು ಪೋಪೇರು ಪೋದಾತು ನೇತೋ ಜನ ಅಂಚಾದು ಏರೇರು ಏರೇರು ಪೋತೇರೋ ಅಕಲು ಪೂರ ನಮ್ಮ ಕೊರತೆಡು ಪೋತಿನ ಹೊರತು ಅಕಲ್ನ ಕೊರತೆಡತ್ತು. ಐಕೋಸ್ಕರ ದೇವಸ್ಥಾನ ಸರ್ವ ಸಮುದಾಯ ಮುಕ್ತಾವಡು, ಸರ್ವ ಮನಸ್ಸಿಗೆ ಆದ್ಯತೆ ಕೊರಡು, ಧರ್ಮ ಶಿಕ್ಷಣಕ್ಕೆ ಪ್ರೇರಣೆ ಕೊರಡು. ದೇವಸ್ಥಾನ ಪನ್ಪುನವು ತಿರ್ಲೆ ಪನ್ಪುನವು ಈ ಊರುದ ಬದುಕಿಗೆ ಪೊರ್ಲು ಮಾತ್ರ ತಿರ್ಲಿಲ ಕೊರಡು. ಆ ಮುಖೇನ ತಿರ್ಲೆಡೊಂಜಿ ಬ್ರಹ್ಮಕಲಶ ಆಂಡಿಗೆ ಆ ಪೊರ್ತುಡು ನಮ ಎಲ್ಲೆ ಮಧ್ಯಾಹ್ನ ಬನ್ನಗ ಅಕ್ಕ ನಕಲು ಮಾತೆರ್ಲ ಪೊರ್ಲು ಕಂಟುಡೊಂಜಿ ಸಾರಿ ತುತ್ತುದು ಅಣ್ಣರ್ ನಕಲು ಕಿನ್ಯ ಜೋಕುಲು ಮುಟ್ಟ ಏರುಪುರ ಶಾಲೆಗೆ ರಜೆ ಮಾಡುವರಂದು ಪ್ಲಾನ್ ಪಾಡ್ದರೋ ಜೋಕುಲೆ ನಿಕಲ್ಲ ಮುಂಡುಲ ಒಂಜಿ ಬೊಲ್ದ ಅಂಗಿ ಕೇಸರಿ ಶಾಲು ಪಾಡ್ದು ಬತ್ತುಲ ದೇವಸ್ಥಾನದ ಬ್ರಹ್ಮಕಲಶದ ಅಂಗಣ ಬಾರಿ ಪೊರ್ಲು ಬಾರಿ ಪೊರ್ಲು ಉತ್ಸವ ನೆಂಪುಡೋರಿಯುಂಡು. ನನ 12 ವರ್ಷ ಅನಗ ಏರು ಉಲ್ಲೇರೋ ಏರು ಇಜ್ಜೇರೋ ಯಾನುಲ್ಲೇನೋ ಏರೆ ಗೊತ್ತು. ತಿಕ್ಕಿನ ಚಾನ್ಸ್ ಅದೃಷ್ಟವಂತ ಸಮುದಾಯ ನಮ್ಮ, ಅದೃಷ್ಟವಂತ ಪೀಳಿಗೆ ನಮ್ಮ, ವೈಕುಂಠకు ಪೋಯರ ಅರ್ಹತೆಯನ್ನು ಪಡೆಯಿನಕಲು ನಮ್ಮ. ಅಂಚಾದು ನಮ್ಮ ಬ್ರಹ್ಮಕಲಶದ ಇಂಚು ಇಂಚು ಕಣ ಕಣ ತೃಣ ಕಾಷ್ಟಡ್ಲ ಪಾಲ್ದೆ ತೊನುಗ ಉಮೇದಿಡು ಪಾಲ್ದೆ ತೊನುಗ ದೇವಸ್ಥಾನಗ ನಮ ಪಾಟಾಕ ದೇವಸ್ಥಾನ ನಮಕ್ ಪಾಟಾವಡಂದು ಪಂಡುದು ತಾನು ತನ್ನವು ಪಂಡುದು ಮರ್ಲು ಮರ್ಲೇ ಪಾತೇರ್ನ ಆ ರಕ್ಕಸಗು ಕರ್ಲು ಕರ್ಲೇ ತಿಗಿತ್ತದು ಮಾಲೆ ಪಾಡಿನ ಪೊರ್ಲು ಪೊರ್ಲೇ ತೋಜುನ ಮಹಾವಿಷ್ಣು ದೇವರ್ನ ತಿರ್ಲು ತಿರ್ಲೇ ಆಯ್ನ ದೇವಸ್ಥಾನಗೂ ನಮಸ್ಕಾರ.